ಹಿಂದೂ ಕಾರ್ಯಕರ್ತರು ಬೇಡಿಕೆ ಮಾಡ್ತಾರೆ ಎಲ್ಲ ಕಡೆಯದ್ದು ಕಾರ್ಯಕರ್ತರ ಬೇಡಿಕೆ ಅದೇ ಇರುತ್ತೆ ಜೆ ಬಿಜೆಪಿ ಕರ್ನಾಟಕ ಪೂರ್ತಿ ಅಡ್ಜಸ್ಟ್ಮೆಂಟ್ ಇದೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜೊತೆ ಅವ್ರು ಯಾವ ಹೋರಾಟ ಎಲ್ಲ ನಾಟಕೀಯ ಹೋರಾಟ ಇವತ್ತು ನೀವು ಯಾರೇ ಚಾನಲ್ದವ್ರು ಎಷ್ಟೇ ಅವನು ಒಂದು ಇದನ್ನು ಮಾಡಿದ್ರು ತಳಗೆ ನೀವು ಕಮೆಂಟ್ ಕೊಡ್ರಿ ಅಡ್ಜಸ್ಟ್ಮೆಂಟ್ ನೀವು ಮೊದಲೇ ಅಧ್ಯಕ್ಷ ತಾನು ತೊಲಗು ನಿಮ್ಮ ಅಪ್ಪ ಲುಟಿ ಕೂಡ ನೀವು ರಾಷ್ಟ್ರ ಯಡಿಯೂರಪ್ಪ ಕುಟುಂಬದ ಮೇಲೆ ಯಾವುದೇ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಲಿ ಹಿಂದೂ ಸಂಘಟನೆಗಳಾಗಲಿ ಇವರು ತೊಲಗಿಲ್ಲ ಹಿಂದೂ ಕಾರ್ಯಕರ್ತರು ಕೊಲೆ ಅದು ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಅದು ಶಿವಮೊಗ್ಗದಲ್ಲಿ ಕಾಯಿ ಹಿಂದೂ ಕಾರ್ಯಕರ್ತ ಕೊಲೆ ಆದರೆ ಯಡಿಯೂರಪ್ಪ ಕುಟುಂಬ ಏನೂ ಅವರು ಸಹಾಯ ಮಾಡಲಿಲ್ಲ ಯಾಕಂದ್ರೆ ಅವ್ನು ಭಾಳ ಅತಿ ಸಣ್ಣ ಸಮುದಾಯದ ಒಬ್ಬ ಕಾರ್ಯಕರ್ತಪ್ಪ ಅವನು ಹೀನಾಯವಾಗಿ ರಸ್ತೆಯಲ್ಲಿ ಕೊಚ್ಚಿ ಹಾಕೋದು ಆದರೆ ಇಂಥ ಶಿವಮೊಗ್ಗ ಜಿಲ್ಲೆಯಲ್ಲಿ ಇವರು ಹಿಂದೂಗಳಿಗೆ ರಕ್ಷಣೆ ಕೊಟ್ಟಿಲ್ಲ ಅವರ ಕರ್ನಾಟಕದ ಹಿಂದೂಗಳು ಈ ಒಂದು ಕುಟುಂಬದ ಕಡೆಗೆ ರಕ್ಷಣೆ ಇಲ್ಲ ಅನ್ನುವಂಥ ಜ್ ಭಾವನೆ ಇವತ್ತು ಕಾರ್ಯಕರ್ತರಿಗೆ ಬಂದಿದ್ದೆ ಅದರ ಹಿನ್ನೆಲೆಯಲ್ಲಿ ಇವತ್ತು ಹಿಂದೂ ಪಕ್ಷ ಕಟ್ಟಬೇಕು ಅನ್ನೋಂಥದ್ದು ಟೋಟಲ್ ಇಡೀ ಕರ್ನಾಟಕ ಚಾಮರಾಜನಗರ ನೆಡೋದು ಬೀದರ್ ಅವರಿಗೆ ಒಂದು ಕೂಗಿದೆ ಅದಕ್ಕೆ ಮುಂದಿನ ದಿವಸಗಳಲ್ಲಿ ಎರಡೀ ರಾಜ ಸುತ್ತಿ ಕಾರ್ಯಕರ್ತರು ಹಿಂದೂಗಳ ಭಾವನೆ ತಿಳ್ಕೊಂಡು ಏನು ಮಾಡಬೇಕು ಅನ್ನೋಂಥದ್ದು ನಾವೆಲ್ಲ ಸರ್ವೆ ಮಾಡಿ ಸ್ವಂತ ನಾವು ಪ್ರತಿ ತಾಲೂಕಿಗೆ ಹೋಗಿ ಕಾರ್ಯಕರ್ತರ ಜನರ ಅಭಿಪ್ರಾಯ ತೊಗೊಳ್ಕೊಂಡು ಮುಂದಿನ ಹೆಚ್ಚಾಗಿದೆ ಪಕ್ಷ ತಿರುಮಲಕ್ಕೆ ಯಾವ್ದು ಒಂದು ಡೇಟ್ ಗೇಟ್ ಏನಾದರೂ ಫಿಕ್ಸ್ ಮಾಡಿದ್ರೆ ಆಮೇಲೆ ಯಾರಿಗೂ ಗಡಿಯಾಗಿ ಗಾಡೋ ಕೊಟ್ಟು ಹೋಗೋಲ್ಲ ನಾ ಏನು ಹೋಗ್ಬೇಕನ್ನೋಂಥ ಉದ್ದೇಶ ಇಟ್ಕೊಂಡು ಈ ಹೋರಾಟ ಮಾಡ್ತಾ ಇಲ್ಲ ಈ ರೀತಿ ಕಾರ್ಯಕರ್ತರ ಭಾವನೆ ಏನಿದೆ ಇವತ್ತು ನೋಡಿರಿ ನಮ್ಮ ಹೊರಗೆ ಹಾಕಿದ್ಮೇಲೆ ಹಗೋ ರಾತ್ರಿ ಧರಣಿ ಮಾಡಿದ್ರೆ ಎರಡು ದಿವಸ ಎಂಟು ಮಂದಿ ಇದ್ದರೆ ಮುನ್ನೂರು ಮಂದಿ ಪೂರ್ಣ ಎಮ್ ಎಲ್ ಎಗಳು ಬಂದೆಲ್ಲ ಎಂ ಪಿಗಳು ಅಂತೂ ಬಂದೇಲಿಬಿಟ್ಟು ಪಾಪ ಅವರು ಅಲ್ಲಿ ವಾಕೋದಕ್ಕೆ ತುಟ್ಟು ಪುಟ್ಟಿಟ್ಟು ಬಂದೆಲ್ಲ ಎಮ್ ಎಲ್ ಎಗಳು ಮಾಜಿ ಎಮ್ ಎಲ್ ಎಗಳು ಕುಡಿದ್ರೆ ಒಂದು ಸಾವಿರ ಮಂದಿರಬೇಕಾಗಿತ್ತು ಎಲ್ಲಿ ಅಹೋ ರಾತ್ರಿ ಹೋದ ಸುಮ್ಮನೆ ಹರಟಿ ಹೊಡೆದು ಜಾ ಜೋಕ್ ಮಾಡಿ ಬಂದರು ಅಷ್ಟೇ ಎರಡು ದಿವಸ ಮುಗಿತ್ತು ಈ ಪಾಪ ಎಂಬತ್ತು ವರ್ಷದ ವಯೋವ್ರದ ತಂದೆನೂ ಹೊರಗೆ ತೊಗೊಂಡು ಬಂದ ಯಾಕಂದ್ರೆ ವಿಜಯೇಂದ್ರನ ಮುಖಕ್ಕೆ ಯಾರೂ ಬರೋಲ್ಲಗ ಜನ ಒಪ್ಪಲಾಗ್ಯಾರ ಈಗ ಅಪ್ಪನ ಥ್ರೂ ಮತ್ತೆ ಹಿಂಗೆ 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 ಎರಡು ಕೈ ಜೋಡ್ಸ್ಕೊಂಡು ಹಿಂಗೆ ಅಡ್ಡ ಹೇಳ್ಕಂತಾರೆ ಏನೂ ನಡೀದಿಲ್ಲ ದೊಡ್ಡ ಮೋಸ ಇತ್ತು ವೀರ್ಸವ್ಯ ಲಿಂಗಾಯತ್ರಿಗೆ ಆಗಿದ್ರೆ ಆಗಿದ್ದರು ಎಡೂರಪ್ಪ ಕುಟುಂಬ ಮೀಸಲಾತಿಯಲ್ಲಿ ಕೊಡಿಸ್ಲಿಲ್ಲ ಒ ಬಿ ಸಿಗ ಮಾಡಿ ಮಾಡ್ತೀನಿ ನಾನು ಅದು ಮೋಸ ಮಾಡಿದ್ರು ಹಿಂಗಾಗಿ ಲಿಂಗಾಯತರು ವಿಶ್ವಾಸ ಕಳ್ಕೊಂಡಾರೆ ಹಿಂದೂಗಳು ವಿಶ್ವಾಸ ಕಳ್ಕೊಂಡಾರ ಇವರು ನಾನು ಮುಸ್ಲಿಂ ವಿರೋಧಿ ಇಲ್ಲ ಅಂತ ಮನೆ ಕೊಟ್ಟು ಕೊಟ್ಟಾರೆ ಯಡಿಯೂರಪ್ಪ ಸ್ಟೇಟ್ಮೆಂಟ್ ಹ್ಞೂ ಅಂದಮ್ಯಾಗ ಮುಸ್ಲಿಮ್ ಮುಸ್ಲಿಂ ವಿರೋಧಿ ಇಲ್ಲ ಆ ಕಡೆ ಹಿಂದೂ ಪ್ರೇಮಿನೂ ಇಲ್ಲಾಂದ್ರೆ ಅಂಥ ನಾಯಕತ್ವ ಈ ರಾಜ್ಯಕ್ಕೆ ಬೇಕಾಗಿಲ್ಲ ಅಂದರೆ ಸೆಂಟ್ರಲಲ್ಲಿ ಎತ್ನಾಲ್ವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದೊಳಗೆ ಸಾಕಷ್ಟು ಕಾಮಗಾರಿಗಳನ್ನು ಮಾಡಿದ್ದಾರೆ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ಈ ರೀತಿಯಾಗಿ ಹೊರಗೆ ಹಾಕೋದು ಮೂರನೇ ಸರಿ ನಮ್ಮ ಪ್ರಾಮಾಣಿಕ ಹೋರಾಟ ವಿಧಾನಸಭೆಯಲ್ಲಿ ಎಲ್ಲ ಸಮುದಾಯ ಪರವಾಗಿ ಧ್ವನಿ ಎತ್ತಿದ್ದು ಉತ್ತರ ಕರ್ನಾಟಕದ ಅನ್ಯಾಯ ಬಗ್ಗೆ ಮಾತಾಡಿದ್ದು ಇದು ಜನರ ಮನಸ್ಸಿನಲ್ಲಿ ಇವತ್ತು ಹೋಗಿದೆ ಮುಂದಿನ ಏನೇ ಆದರೂ ಇದ್ರೆ ನಮ್ದು ಉತ್ತರ ಕರ್ನಾಟಕದ ಡೆವಲಪ್ಮೆಂಟ್ ಆಗಿದೆ ಪೂರ್ಣ ಪ್ರಮಾಣದ ನೀರಾವರಿ ಯೋಜನೆ ಹದಿನೇಳು ಲಕ್ಷ ಎಕರೆ ಆಗ್ತೈತೆ ಇವತ್ತು ಏನಾರೇ ಒಂದು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿ ಕೃಷ್ಣ ಆದಾಗ ನಾವು ಡ್ಯಾಮಿಗೆ ಎತ್ತರ ಮಾಡಿ ನೀರು ಬಿಟ್ಟರೆ ಹದಿನೇಳು ಲಕ್ಷ ಎಕರೆ ಅಂದರೆ ಎಷ್ಟು ರೈತರು ಉದ್ಧಾರ ಆಗ್ತಾರೆ ಅದನ್ನು ಯಾವುದೂ ಮಾಡಲಿಲ್ಲ ಯಡಿಯೂರಪ್ಪನೂ ಮಾಡಲಿಲ್ಲ ಬೊಮ್ಮಾಯರು ಮಾಡಲಿಲ್ಲ ಇವತ್ತು ಸಿದ್ದರಾಮಯ್ಯನೂ ಮಾಡ್ತಾಯಿಲ್ಲ ಅದಕ್ಕೆ ನಮ್ಮ ಹೋರಾಟ ಈಗ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿನೇ ನಮ್ಮ ಮೇನ್ ಆಯ್ತು ಈ ಒಂದು ಹೋರಾಟದಲ್ಲಿ ಸರಿ ನಿಮ್ಮ ಪಂಚಾಯತ್ ಉಳಿಬೇಕು ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕು ಅದರಲ್ಲಿ ಉತ್ತರ ಕರ್ನಾಟಕ ಹೆಚ್ಚಿನ ಆತು ವಿಜಯನ್ ನೀವು ಮುಂದಿನ ಸರಿ ಎಮ್ ಎಲ್ ಹೇಳಿ ಪ್ರಯತ್ರಿಕೆ ಇಲ್ಲ